Welcome to my channel. Subscribe to my channel.
ಎಲ್ಲರಿಗೂ ನಮಸ್ಕಾರ. ಈ ದಿನ ಆರನೇ ತರಗತಿಯ ಕನ್ನಡ ಪದ್ಯಭಾಗ ನಾಲ್ಕು ಮಗು ಮತ್ತು ಹಣ್ಣುಗಳು. ಈ ಪದ್ಯದ ಸಂಪೂರ್ಣ ಪ್ರಶ್ನೆ ಹಾಗೂ ಉತ್ತರಗಳನ್ನ ನೋಡೋಣ ಮಕ್ಕಳೇ. ಕವಿ ಕೃತಿ ಪರಿಚಯ. ಶ್ರೀ ಎಚ್ ಎಸ್ ಶಿವಪ್ರಕಾಶ್ ಅವರು ಹತ್ತೊಂಬತ್ತು ನೂರ ಐವತ್ನಾಲ್ಕರಲ್ಲಿ ಬೆಂಗಳೂರಿನಲ್ಲಿ ಜನಿಸ್ತಾರೆ. ಇಂಗ್ಲಿಷ್ ಪ್ರಾಧ್ಯಾಪಕರಾಗಿ ಸೇವೆಯನ್ನು ಸಲ್ಲಿಸಿದ್ದಾರೆ. ಇವರು ಮಹಾಚೈತ್ರ, ಸುಲ್ತಾನ ಟಿಪ್ಪು, ನವಿಲು ನಗರ, ಮಳೆ ಬಿದ್ದ ನೆಲದಲ್ಲಿ ಮೊದಲಾದ ಕೃತಿಗಳನ್ನು ರಚಿಸಿರ್ತಾರೆ. ಇವರಿಗೆ ಕರ್ನಾಟಕ ನಾಟಕ ಅಕಾಡೆಮಿ ಪ್ರಶಸ್ತಿ ಹಾಗೂ ಕೇಂದ್ರ ಸಂಗೀತ ನಾಟಕ ಅಕಾಡೆಮಿ, ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಗಳು ಲಭಿಸಿವೆ. ಪದಗಳ ಅರ್ಥ: ಗಿರಿವಿಯಂಗಡ, ಗಿರಿವಿಯಂಗಡಿ ವಸ್ತುಗಳನ್ನು ಅಡವಿಟ್ಟುಕೊಂಡು ಹಣ ನೀಡುವ ಅಂಗಡಿ, ಗಿರವಿ ಅಂಗಡಿ ಅಂತ ಕರಿತೀವಲ್ಲ ಅದು. ಗುಜರಿ ಹಳೆಯ ವಸ್ತುಗಳನ್ನು ಮಾರುವ ಒಂದು ಸ್ಥಳ. ಪಕ್ವತನ ಅಂದರೆ ಮಾಗಿದ, ಕೊಬ್ಬು ದಪ್ಪನಾಗು, ಕಮರು ಕಂದು, ಖನಿ ಗನಿ, ಆಕರ ದಕ್ಕು ದೊರಕು. ಅಭ್ಯಾಸಗಳು. ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಅಭ್ಯಾಸವನ್ನು ನೋಡೋಣ ಮಕ್ಕಳೇ. ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಪ್ರಶ್ನೆ ಸಂಖ್ಯೆ ಒಂದು, ಕವಿಯ ಪ್ರಕಾರ ಮಗು ಏನಾಗಬೇಕು? ಉತ್ತರ, ಕವಿಯ ಪ್ರಕಾರ ಮಗು ಹಣ್ಣಾಗಬೇಕು. ಎರಡು, ಮಗು ಯಾವ ಹಣ್ಣಿನ ಹಾಗೆ ಬಾಗಬೇಕು? ಮಗು ಬಾಳೆಹಣ್ಣಿನ ಹಾಗೆ ಬಾಗಬೇಕು. ಪ್ರಶ್ನೆ ಸಂಖ್ಯೆ ಮೂರು, ಯಾವ ಹಣ್ಣಿನಂತೆ ಕುಗ್ಗಬೇಕು ಎಂದು ಕವಿಗಳು ಹೇಳುತ್ತಾರೆ? ನಿಂಬೆ ಹಣ್ಣಿನಂತೆ ಕುಗ್ಗಬೇಕು ಎಂದು ಕವಿ ಹೇಳುತ್ತಾರೆ. ಪ್ರಶ್ನೆ ನಾಲ್ಕು, ಅಪರೂಪವಾದ ಹಣ್ಣು ಯಾವುದು? ಅಪರೂಪವಾದ ಹಣ್ಣು ಅಂಜೂರ. ಪ್ರಶ್ನೆ ಸಂಖ್ಯೆ ಐದು, ಕಮರಿರುವ ಹಣ್ಣುಗಳಿಗೆ ಹೇಗೆ ಕಾಣಬೇಕು? ಕಮರಿರುವ ಕಣ್ಣುಗಳಿಗೆ ಹೇಗೆ ಕಾಣಬೇಕು? ಕಮರಿರುವ ಕಣ್ಣುಗಳಿಗೆ ಅರಳಿಸಿದ ದಾಳಿಂಬೆಯ ಹಾಗೆ ಕಾಣಬೇಕು.
ಬಿಟ್ಟ ಸ್ಥಳ ತುಂಬಿರಿ. ಒಂದು, ಥಳಥಳ ಕೆಂಡ ಬಣ್ಣ ಮನಿಮನಿ. ಎರಡು, ಹಬ್ಬಿಕೋ ದ್ರಾಕ್ಷಿ ಬಳ್ಳಿಯ ಹಾಗೆ. ಮೂರು, ಎಲ್ಲರಿಗೂ ದಕ್ಕುವ ಎಲಚಿಯಾಗು. ನಾಲ್ಕು, ಬೆಲೆಯ ರಾಕೆಟ್ಟು ಯಾನ ಹೊರಡದಿರು. ಐದು, ಸರಿಗಾತ್ರವಾಗಿ ಸಮನಿಸಲಿ ನಿನ್ನತನ. ಈ ಪದಗಳನ್ನು ಬಿಡಿಸಿ ಬರೆಯಿರಿ. ಹಣ್ಣಿನಂಗಡಿ ಬಿಡಿಸಿ ಬರೆದಾಗ ಹಣ್ಣಿನ ಪ್ಲಸ್ ಅಂಗಡಿ ಹಣ್ಣಿನಂಗಡಿ. ಎರಡು, ಕಣ್ಣರಳಿಸು, ಕಣ್ಣು ಪ್ಲಸ್ ಅರಳಿಸು ಕಣ್ಣರಳಿಸು. ಮೂರು, ತುಂಟರೆಸೆಯುವ ತುಂಟರೆಸೆಯುವ, ತುಂಟರು ಪ್ಲಸ್ ಎಸೆಯುವ ತುಂಟರೆಸೆಯುವ. ನಾಲ್ಕು, ಹುಳಿಗಟ್ಟುವುದು, ಹುಳಿ ಪ್ಲಸ್ ಕಟ್ಟುವುದು ಹುಳಿಗಟ್ಟುವುದು. ನಿನ್ನೊಳಗೆ ಬಿಡಿಸಿ ಬರೆದಾಗ ನಿನ್ನ ಪ್ಲಸ್ ಒಳಗೆ ನಿನ್ನೊಳಗೆ. ಆರು, ಅಪರೂಪವಾಗು, ಅಪರೂಪ ಪ್ಲಸ್ ಆಗು ಅಪರೂಪವಾಗು. ಕೆಳಗಿನ ಪದ್ಯಭಾಗವನ್ನು ಪೂರ್ಣಗೊಳಿಸಿರಿ. ಕೊಬ್ಬಿದರೆ ಚಕೋತನೆಯ ಹಾಗೆ, ಕುಗ್ಗಿದರೆ ನಿಂಬೆ ಹಣ್ಣಿನ ಹಾಗೆ, ಹುಳಿಗಟ್ಟಿವುದು ನಿನ್ನೊಳಗೆ, ಸರಿಗಾತ್ರವಾಗಿ ಸಮನಿಸಲಿ ನಿನ್ನತನ. ವ್ಯಾಕರಣ ಮಾಹಿತಿ. ನಾವು ಹಿಂದಿನ ಪಾಠದಲ್ಲಿ ಕೆಲವು ಲೇಖನ ಚಿಹ್ನೆಗಳನ್ನು ಪರಿಚಯ ಮಾಡಿಕೊಂಡಿದ್ದೇವೆ. ಈಗ ಇನ್ನೂ ಕೆಲವು ಲೇಖನ ಚಿಹ್ನೆಗಳನ್ನು ತಿಳಿಯೋಣ. ಈ ಕೆಳಗಿನ ವಾಕ್ಯಗಳನ್ನು ಏನು ಮಾಡಿರಿ, ಗಮನಿಸಿರಿ. ಒಂದು, ನೌಕಾಸೇನೆ. ಭಾರತೀಯ ನೌಕಾಸೇನೆ ಭೂಸೇನೆಯಷ್ಟೇ ಹಳೆಯದು. ಜಲಮಾರ್ಗದಲ್ಲಿ ವೈರಿಗಳನ್ನು ತಡೆಯಲು ನೌಕಾಸೇನೆ ಬಳಕೆಯಾಗುತ್ತದೆ. ಇಲ್ಲಿ ವಾಕ್ಯ ಶಿರೋನಾಮೆಯ ಅನಂತರ ವಿವರಣಾತ್ಮಕ ಚಿಹ್ನೆ ಬಳಕೆಯಾಗಿದೆ. ಅಭಿಪ್ರಾಯದ ವಿವರಣೆ ಇಂತಿದೆ ಎನ್ನುವುದನ್ನು ತಿಳಿಸುವ ಸಂದರ್ಭದಲ್ಲಿ ಈ ಚಿಹ್ನೆಯನ್ನು ಬಳಸಲಾಗುತ್ತದೆ. ಈ ರೀತಿ ಚಿಹ್ನೆಯನ್ನು ನಾವು ಎಲ್ಲಿ ಬಳಸ್ತೀವಿ? ಇದೊಂದು ಶಬ್ದ ಇದೆ, ಈ ಶಬ್ದದ ಬಗ್ಗೆ ವಿವರಣೆಯನ್ನು ನೀಡಬೇಕಾದ್ರೆ ಈ ರೀತಿ ವಿವರಣಾತ್ಮಕ ಚಿಹ್ನೆಯನ್ನು ಉಪಯೋಗ ಮಾಡ್ತೀವಿ. ಒಂದು ಬಿಲದೊಳಗೆ ಹಿರಣ್ಯರೋಮ ಎಂಬ ಮೂಷಿಕವು ಮನೆ ಮಾಡಿಕೊಂಡಿತ್ತು. ಮೇಲಿನ ವಾಕ್ಯದಲ್ಲಿ ಹಿರಣ್ಯರೋಮ ಈ ಪದಕ್ಕೆ ವಾಕ್ಯವೇಷ್ಟನ ಚಿಹ್ನೆ. ಈ ರೀತಿ ನಾವು ಚಿಹ್ನೆಯನ್ನು ಎಲ್ಲಿ ಬಳಸ್ತೀವಿ? ಈ ರೀತಿ ಒಂದು ಮುಖ್ಯವಾದ ಒಂದು ಶಬ್ದಕ್ಕೆ ಅಂದರೆ ವಾಕ್ಯವೇಷ್ಟನ ಚಿಹ್ನೆಯನ್ನು ಬಳಸ್ತೀವಿ.
ಆಗಲೇ ಹೇಳಿದ ಹಾಗೆ ಹಿರಣ್ಯ ರೋಮ ಅನ್ನೋ ಪದ ಏನಾಗಿದೆ? ಪಾರಿಭಾಷಿಕ ಪ್ರಧಾನ ವಿಶಿಷ್ಟ ಪದಗಳನ್ನು ಬರೆಯುವಾಗ ಈ ವಾಕ್ಯ ಚಿಹ್ನೆಯನ್ನು ನಾವು ಬಳಸ್ತೀವಿ. ಸ್ವಾಮಿ, ನನಗೆ ಅದೃಷ್ಟವಿಲ್ಲ, ಈಗಲೂ ನನ್ನ ಹೃದಯ ಅವನಿಗಾಗಿ ಮಿಡಿಯುತ್ತಿದೆ. ಗಂಧರ್ವಸೇನ ನನ್ನ ಪ್ರೀತಿಯ ಕತ್ತೆ ಎಂದು ಮಡಿವಾಳ್ತಿ ಬೊಬ್ಬಿಟ್ಟು ಅತ್ತಳು. ಮೇಲಿನ ವಾಕ್ಯದಲ್ಲಿ ಉದ್ಧರಣ ಚಿಹ್ನೆ ಬಳಕೆಯಾಗಿದೆ. ಇದು ಬರವಣಿಗೆಯಲ್ಲಿ ಇನ್ನೊಬ್ಬರ ಹೇಳಿಕೆಯನ್ನು ಯಥಾವತ್ತಾಗಿ ಹೇಳುವಾಗ ಬಳಸ್ತೀವಿ. ಈ ಇನ್ನೊಬ್ಬರು ಹೇಳಿರ್ತಕ್ಕಂಥ ಒಂದು ವಾಕ್ಯವನ್ನು ನಾವು ಹೇಳಬೇಕಾದ್ರೆ ಈ ರೀತಿ ಉದ್ಧರಣ ಚಿಹ್ನೆಯನ್ನು ಬಳಸ್ತೀವಿ. ನಾಲ್ಕು, ನರಿಯು ಕೊಕ್ಕರೆ ನೀರು ಹಕ್ಕಿಯನ್ನು ಹಿಡಿಯಲು ಹೊಂಚು ಹಾಕಿತು. ಮೇಲಿನ ವಾಕ್ಯದಲ್ಲಿ ಆವರಣ ಚಿಹ್ನೆ, ಈ ರೀತಿ ಆವರಣ ಚಿಹ್ನೆ ಬಳಕೆಯಾಗಿದೆ. ಇದು ಹೆಚ್ಚಿನ ವಿವರಣೆಗಳನ್ನು ಅರ್ಥಗಳನ್ನು ನೀಡುವ ಸಂದರ್ಭದಲ್ಲಿ ಬಳಕೆಯಾಗುತ್ತಿದೆ. ಈ ಕೊಕ್ಕರೆಗೆ ನಾವು ಏನಂತ ಕರಿತೀವಿ? ನೀರು ಹಕ್ಕಿ. ಇದರ ಇನ್ನೊಂದು ಅರ್ಥ ನೀರು ಹಕ್ಕಿ. ಈ ರೀತಿ ಇನ್ನೊಂದು ಪದವನ್ನು ಬಳಸಬೇಕಾದ್ರೆ ನಾವು ಏನು ಮಾಡ್ತೀವಿ? ಆವರಣ ಚಿಹ್ನೆಯನ್ನು ಹೆಚ್ಚಿನ ವಿವರಣೆ, ಇದ್ರ ಬಗ್ಗೆ ಇದು ಹೆಚ್ಚಿನ ವಿವರಣೆಯನ್ನು ಕೊಟ್ಟಿದೆ. ಅದಕ್ಕಾಗಿ ನಾವು ಏನು ಮಾಡಿದ್ದೀವಿ? ಆವರಣ ಚಿಹ್ನೆಯನ್ನು ಬಳಸಿದ್ದೀವಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.